ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋದ್ರ ಎಲ್ಲರಿಗೆ ಸ್ವಾಗತ. After a long long time break ತೊಗೊಂಡು ಆಮೇಲೆ ಈಗ ವಿಡಿಯೋ ಬ್ಯಾಕ್ ಅಂದ್ರೆ ಸ್ಟಾರ್ಟ್ ಮಾಡೇನಿ ರೀ. ಯಾಕಂದ್ರೆ ಹೇಳೀನಿ ರೀ ನಾ ಸ್ಟಿಚಿಂಗ್ ಮಾಡಿ ಭಾಳ ಬೇಸ್ರ ಐತಿ, ಹಿಂಗಾಗಿ ಒಂಚೂರು ಬ್ರೇಕ್ ತೊಗೋತಂತಂದು. ಅದು ಬ್ರೇಕ್ ಅಂದರೆ ಏನು ತೀರಾ ಉದ್ದನ ತೊಗೊಂಡು ಮಾತ್ರ ರೀ, ಯಾವ ರೀತಿ ಆಗೈತೆ ರೀ. ಹಾಗಾಗಿ ಇವತ್ತಿನಿಲ್ಲ ರೀ ನಾವು ಯಡೂರು ವೀರಭದ್ರೇಶ್ವರಕ್ಕೆ ದೇವಸ್ಥಾನಕ್ಕೆ ಹೊಂಟಿದ್ದು ರೀ. ಆಮೇಲೆ ಚಿಟಿ ಚಿಟಿ ಮಳೆನೂ ಇತ್ತು ರೀ. ಹಂಗೆ ಮಾತ್ರ ಈ ವಿಡಿಯೋ ನಾ ಭಾಳ ದಿನ ಆತು ರೀ ವಿಡಿಯೋ ಶೂಟ್ ಮಾಡಿ ಇಟ್ಟೇನಿ ರೀ. ಇದು ಬ್ರೇಕ್ ತೊಗೊಂಡಿನಿ ನಾನು, ಹಿಂಗಾಗೇನಿಲ್ಲ ರೀ. ಇದ್ರ ನಾ ಎಡಿಟಿಂಗ್ ಮಾಡಿ ಹಾಕಕ್ಕೂ ಆಗಿಲ್ಲ, ಏನೂ ಇಲ್ಲ. ಈಗೇನಿಲ್ಲ ರೀ, ಈ ವಿಡಿಯೋ ಇವತ್ತು ಎಡಿಟಿಂಗ್ ಮಾಡಿ ಇವತ್ತು ಹಾಕ್ಬೇಕು ಅನ್ನೋದು ಪ್ಲ್ಯಾನ್ ಐತ್ರಿ. ಅದಕ್ಕೆ ಏನಿಲ್ಲ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಮಳೆನೂ ಇತ್ತು ರೀ, ಆಮೇಲೆ ಬಿಸಿಲು ಬೀಳತೈತ್ರಿ, ಈ ರೀತಿ ಆಗತೈತ್ರಿ. ಕೆಲವೊಂದು ಕಡೆ ಮಳೆ, ಕೆಲವೊಂದು ಕಡೆ ಬಿಸಿಲು, ಈ ರೀತಿ ರೀ. ಆಮೇಲೆ ಏನಿಲ್ಲ ರೀ, ಒಂದು ಸರ್ತಿ ಗ್ಯಾಪ್ ತೊಗೋತಂದ್ರೆ ತಿಳ್ಕೊರ್ನ ಅಂತನ್ರಿ. ಆಮೇಲೆ ಅಂದ್ರೆ ಹಿಂಗೆ ಬೇಗ ಕುಂದ್ರಾಕ ಆಗೋದು, ವಿಡಿಯೋ ಎಡಿಟಿಂಗ್ ಮಾಡಬೇಕು ಆಮೇಲೆ ಹಾಕಬೇಕು ಅಂತಂದು. ಆಮೇಲೆ ವಿಡಿಯೋ ಮಾಡಬಾರ್ದು ತಂದನ 2 ದಿನ ಇದನ್ನು ಮಾಡ್ಕೊಂಡೀನಿ ರೀ, ಗ್ಯಾಪ್ ಮಾಡ್ಕೊಂಡ್ರೆ. ಯಾಕಂದ್ರೆ ರೀ ರೆಸ್ಟ್ ತೊಗೋಬೇಕಂತಂದು ಅದು 2 ದಿನ ಅನ್ಕೋತನ 8 ದಿನ ಮ್ಯಾಲಾದ್ರೂ ಅದೇನು ನನ್ನ ಕೈಲಿ ಆಗೋಲ್ಲಾಗೈತೆ ರೀ. ಈಗ ನೋಡಿರಿ ಹೊಳಿಗೆ ನೀರು ಏರೈತ್ರಿ ಜಾಸ್ತಿ, ಈ ರೀತಿ ಹೊಳಿ ಏರೈತ್ರಿ. ಇದು ಕೃಷ್ಣ ಹೊಳೆ ರೀ.
असं पुढनं नाही वय आता हे बंद केलं, इथनं चल.
खाली बघ, खाली पुढं बघ आधी.
पुढं बघ लाडू.
येतानी.
तुला कोण घेऊन दिले हे? कोण घेऊन दिलं? मावशी. मावशी दिली काय मामा दिली का? मावशी दिली काय?
ಇದು ನೋಡ್ರಿ ವೀರಭದ್ರೇಶ್ವರ ದೇವರು.
आता गाडी लावली की नाही, मांडव घालते ती.
ಭದ್ರಕಾಳಿ
तिकडं घालतात होय.
या रोडनं वटी भरते सवासणी.
हां हां हां. हे काय होते वरती? हे भद्रकाळी ते वीरभद्राचं बायको. हां हां हां.
वरती हा, काय आहे वरचं?
वर वरतीच.
काय आहे? गोल गोल आहे, गोल घुमटगत नाही, नाही गोल गोल.
ಏನದನಿ?
काय? मोठं बघ ते मोठं. बाका पिल्लू धरू नको तनु ಮಾಡೋಕಲ್ಲ. ಏ ಅಲ್ಲಿ ಮಾಡ ಹಂಬ.
ಈಗ ವಾಪಸ್ ಮನೆ ಹಾದ್ರಿ ವಾಪಸ್ ಬರಾತೀವಿ ರೀ. ಆಮೇಲೆ ಮತ್ತೊಂದು ಹೇಳ್ಬೇಕಂದ್ರೆ ಅದ್ವಿಕ ಆಮೇಲೆ ತನ್ವಿ ಏನದಾರಲ್ಲ, ಅದು ಅವ್ರ ಮಾಮನ ಊರ್ನೂರು ಯಡ್ರೂರು. ಹೀಗಾಗಿ ಅವರು ನಮ್ಗೆ ಮೊದ್ಲನ ಹೋಗಿರಿ. ಹಿಂಗಾಗಿ ಅವರು ನಿಮ್ಗೆ ಈ ವಿಡಿಯೋದ್ರೊಳಗೆ ಕಾಣಿಸ್ಬೋದು. ಅವ್ರನ್ನೂ ಅಲ್ಲೇ ಬಿಟ್ಟು ಇಲ್ಲಿ ನಾವು ಅಷ್ಟು ವಾಪಸ್ ಬರಾತೀವಿ ಮಾತ್ರ ರೀ. ಮಳೆಗಾಲದಾಗ ಹೆಂಗೆ ಆಕತ್ರಿ ನೋಡ್ಬೇಕು ಅನ್ನೋದು ಚಲೋ ಅನ್ಸತ್ತೆ ರೀ. ಹಚ್ಚ ಹಸಿರು ಇರ್ತೈತೆ ಎಲ್ಲ ಕಡೆ. ಆದ್ರೆ ಮಾತ್ರ ರೀ ಈ ಮಳೆದಿಂದ ಹಿಂಗೆ ಏನಾಕತ್ತೆ, ಚಿಟಿ ಚಿಟಿ ಮಳೆ ಮಾಡೋಣ ರೀ, ಕಿರಿಕಿರಿ ಆಕೈತೆ ನೋಡ್ಬೇಕಾರೆ ಇದನ್ನ ಆಕತ್ರಿ. ಅದ್ರ ಮಳೆಗಾಲದಾಗ ಚಲೋ ಫಾಲ್ಸ್ ಅದು ನೋಡಾಕದು ರೀ. ಇನ್ನು ಆ್ಯಸ್ ಯೂಸ್ವಲಿ ಬಂದ ನಂತರ ನೋಡಿರಿ ಡ್ಯೂಟಿ ನಮ್ಮದು ಸ್ಟಾರ್ಟ್ ಆಗೈತೆ ರೀ. ಬ್ಲೌಸ್ ಕಟಿಂಗ್ ಮಾಡಿ ಇಡಾತೀನಿ ರೀ. ಸ್ಟಿಚ್ ಅಂತ ಏನು ಮಾಡಿಲ್ಲ ರೀ, ಮರುದಿನ ಮಾಡ್ಬೇಕಂತ ಏನು ಮಾಡೀನಿ ರೀ. ಬಂದ ನಂತರ ಎಲ್ಲ ಮುಗಿಸ್ಕೊಂಡು ಸ್ಟಿಚ್ ಕಟಿಂಗ್ ಮಾಡಿ ಇಡತ್ತೇನೆ ರೀ. ಸಾರಿ, ಕಟಿಂಗ್ ಮಾಡಿ ಇಟ್ಟೆ ನಾಳೆ ಬೇಗ ಹೊಲ್ಯಾಕೆ ಆಕತ್ತಂದು. ಇವತ್ತಿನ ದಿನ ಈ ರೀತಿ ಹೋಯ್ತು ನೋಡಿರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ಯಾರ್ಯಾರು ನೋಡಾಕತ್ರ ಸಬ್ಸ್ಕ್ರೈಬ್ ಮಾಡಿರಿ.